Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ದಪ್ಪ ಇದ್ದೀರಾ, ಬೇಗ ಸಣ್ಣ ಆಗಬೇಕಾ, ಅದಕ್ಕೊಂದಷ್ಟು ನನಗೆ ಗೊತ್ತಿರುವಂಥ ಒಂದಷ್ಟು ಟಿಪ್ಸ್ಗಳನ್ನ ಕೊಡ್ತೀನಿ. ಖಂಡಿತ ಇದನ್ನು ಫಾಲೋ ಮಾಡಿ, ನೀವು ಬೇಗನೆ ವೆಯ್ಟ್ ಲಾಸ್ ಆಗ್ತೀರಾ. ಯಾಕಂದರೆ ಕೆಲವೊಂದು ವಿಷಯಗಳಲ್ಲಿ ಏನಂತಂದರೆ ತುಂಬ ನೆಗ್ಲೆಟಿ, ಮತ್ತು ಹಾಗೆ ನಾವು ಸಣ್ಣ ಆಗಬೇಕು ಅಂದಾಗ ಟ್ಯಾಬ್ಲೆಟ್ ತೊಗೊಳ್ಳೋದು, ಬೇರೆ ಮೆಡಿಷನ್ಗಳು ತೊಗೊಳ್ಳೋದು, ಈ ಥರ ತಗೊಳ್ಳೋದ್ರಿಂದ ಜಾಸ್ತಿ ಸೈಡ್ ಎಫೆಕ್ಟೇ ಹೊರತು, ಯಾಕಂದರೆ ಆ ಕ್ಷಣಕ್ಕೆ ನಾವು ದಪ್ಪ ಸಣ್ಣ ಕಾಣಿಸ್ತೀವಿ, ಮತ್ತೆ ಅದು ಯಥಾ ಪ್ರಕಾರ ನಾವು ಏನು ಇದಾಗ್ತೀವಿ, ಪುನಃ ಯಥಾ ಪ್ರಕಾರ ನಾವು ದಪ್ಪ ಆಗ್ತೀವಿ. ಮೆಡಿಷನ್ ಇರೋವರೆಗೂ ನಾವು ಸಣ್ಣ ಇರ್ತೀವಿ, ಮೆಡಿಷನ್ ಬಿಡ್ತು ಅಂದರೆ ಮತ್ತೆ ದಪ್ಪ ಆಗ್ತೀವಿ. ಹಾಗಾಗಿ ನಾನು ಒಂದಷ್ಟು ಟಿಪ್ಸ್ಗಳನ್ನ ಹೇಳ್ತೀನಿ, ಖಂಡಿತ ಫಾಲೋ ಮಾಡಿ ಫ್ರೆಂಡ್ಸ್. ಆದಷ್ಟು ಬೇಗ ನೀವು ಸಣ್ಣಗಳಾಗ್ತೀರಿ. ಯಾಕಂದರೆ ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೋಬೇಕು. ಯಾಕಂದರೆ ಬದಲಾವಣೆಯೇ ಜಗದ ನಿಯಮ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಜೀವನದಲ್ಲಿ ಯಾವುದಾದ್ರೂ ವಿಷಯಗಳಲ್ಲಿ ನಮ್ಮನ್ನು ನಾವು ಒಂದು ಸ್ವಲ್ಪ ಹೊತ್ತು ನಮಗೋಸ್ಕರ ನಾವು ಟೈಮ್ಗಳನ್ನ ಕೊಟ್ಕೋಬೇಕು. ಕೊಟ್ಕೊಂಡ್ರೆ ಖಂಡಿತ ಜೀವನದಲ್ಲಿ ಸಂಸಾರ ಜಂಜಾಟ ಇದ್ದಿದ್ದೇ ಇರುತ್ತೆ. ಅದ್ರ ಮಧ್ಯದಲ್ಲಿ ನಾವು ಯಾವ ಥರ ಅಂದರೆ ಸ್ವಲ್ಪ ಒಂದಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡಿಕೊಂಡು ನಾವು ಒಂಚೂರು ಮುಂದೆ ಬಂದರೆ ಖಂಡಿತ ನಮಗೆ ನಾವು ವೆಯ್ಟ್ ಲಾಸ್ ಮಾಡ್ಕೋಬೋದು. ಯಾಕಂದರೆ ಆ ತಿನ್ನೋದು, ಕುತ್ಕೊಳ್ಳೋದು, ಬರೀ ಈ ಬೇರೆ ವಿಷಯಗಳಿಗೆ ತೊಡಗಿಸ್ಕೊಳ್ಳೋ ಬದಲು ನಮಗೋಸ್ಕರ ನಾವು ಟೈಮ್ ಕೊಟ್ಟು ಒಂದು ಒಂದು ಸ್ವಲ್ಪ ಒಂದು ಎರಡು ಅವರ್ ಒನ್ ಅವರ್ ಆದ್ರೂ ನಮಗೋಸ್ಕರ ನಾವು ಟೈಮ್ಗಳನ್ನ ಕೊಟ್ಕೋಬೇಕು. ಅಂದರೆ ಟೈಮ್ ಅಂತಂದರೆ ನೀವು ತಿನ್ನೋದ್ರಲ್ಲೇ ಸ್ವಲ್ಪ ಅದ್ಲು ಬದಲ ಬದಲಾವಣೆಗಳನ್ನ ಮಾಡಿಕೊಂಡ್ರೆ ಖಂಡಿತ ಬೇಗ ಸಣ್ಣ ಆಗ್ತೀರ. ಅದರಲ್ಲಿ ಫಸ್ಟ್ ಒನ್ ಬಂದು ಯಾವ್ದ್ಯಾವುದು ಅಂತ ಹೇಳ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಫ್ರೆಂಡ್ಸ್ ಒಂದು ಲೋಟ ಬಿಸಿನೀರು ಕುಡೀರಿ. ಉಗುರು ಬೆಚ್ಚ ನೀರು ಕುಡಿಯೋರು ಕುಡೀರಿ, ಇಲ್ಲಾಂದರೆ ತುಂಬ ಸ್ವಲ್ಪ ಬಿಸಿ ಇದ್ದಷ್ಟು ಕಾಫಿ ಕುಡಿಯೋ ಬದಲು ಎದ್ದ ತಕ್ಷಣ ನೀವು ಒಂದು ಲೋಟ ಬಿಸಿ ನೀರು ಕುಡೀರಿ. ಬಿಸಿ ನೀರು ಕುಡಿಯೋದ್ರಿಂದ ನಮಗೆ ನೀಟಾಗಿ ಮೋಷನ್ ಆಗುತ್ತೆ, ಮತ್ತು ಹಾಗೆ ಹೊಟ್ಟೆ ಒಳಗೆ ಯಾವುದೇ ಒಂದು ಗಲೀಜಿದ್ರೂ ಎಲ್ಲ ನೀಟಾಗಿ ತೆಗೆದುಹಾಕುತ್ತೆ. ಆಗ ನಮಗೆ ಹೊಟ್ಟೆ ಒಂದು ಸ್ವಲ್ಪ ನೀಟ್ನೆಸ್ಸಾಗಿ ಅನ್ನಿಸ್ತದೆ. ಆವಾಗ ನಾವು ಏನೇ ಊಟ ಮಾಡಿದ್ರು ನಮ್ಮ ಬಾಡಿಗೆ ತಗೋತದೆ. ಇಲ್ಲಾಂದರೆ ಒಳಗೇ ಕಸಗಳಿದ್ದಾಗ ನಮಗೆ ಯಾವುದೇ ಥರ ಒಂದು ಊಟ ಮಾಡಿದಷ್ಟು ಇನ್ನಷ್ಟು ಇಷ್ಟಷ್ಟು ನಮಗಿದೆ. ಯಾಕಂದರೆ ಮೋಷನ್ ನೀಟಾಗಿ ಆದ್ರೇ ಮಾತ್ರ ನಮಗೆ ನಮ್ಮ ವೆಯ್ಟ್ ಲಾಸಿಗೆ ನಾವು ಏನೇ ತಿಂದ್ರೂ ತೊಗೊಳೋಕೆ ಸಾಧ್ಯ ಫ್ರೆಂಡ್ಸ್. ಅದು ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿಯೋದು. ಮತ್ತು ನೆಕ್ಸ್ಟು ಬಂದು ವಾಕ್ ಫ್ರೆಂಡ್ಸ್. ಹೊರ್ಗಡೆನೇ ಹೋಗಿ ನಾವು ಪಾರ್ಕ್ಗೆ ಹೋಗಬೇಕು, ಒಂದಷ್ಟು ದೂರ ಹೋಗಬೇಕು ಅಂತೆಲ್ಲ ಹಾಫ್ ಆನ್ ಅವರು ಮನೆ ಒಳಗೇ, ಅಡುಗೆ ಮನೆ ಅಥವಾ ವಾತಾವರಣದೊಳಗೆ ಓಡಾಡ್ಕೊಂಡಿದ್ದೊಂದು ಹಾಫ್ ಆನ್ ಅವರು ವಾಕ್ ಮಾಡಿದ್ರೆ ಸಾಕು, ನಾವು ಬೇಗನೆ ಒಂದು ನಮ್ಮ ಬಾಡಿಗೆ, ನಮ್ಮ ಕೈಕಾಲಿಗೆ ಸ್ವಲ್ಪ ಎನರ್ಜಿ ಕೊಟ್ಟಂಗಾಗುತ್ತೆ. ಯಾಕಂದರೆ ವಾಕ್ ವಾಕು ತುಂಬಾ ಅವಶ್ಯಕತೆ ಇರುತ್ತೆ. ನಾವು ಒಂದಷ್ಟು ಆಚೆ ಈಚೆ ಒಂಚೂರು ಓಡಾಡ್ಕೊಂಡಿದ್ರೆ ಸಾಕು, ನಮ್ಮ ವೆಯ್ಟ್ ಲಾಸ್ಗೆ ಇನ್ನೊಂದು ಸ್ವಲ್ಪ ಸಹಕಾರಿಯಾಗುತ್ತೆ. ಫಸ್ಟ್ ಒಂದು ಮೂರನೇದು ಬಂದು ಫ್ರೆಂಡ್ಸ್, ನೀವು ನೈಟಿ ಧರಿಸೋದ್ಕಿಂತನೂ ಡ್ರೆಸ್ಗಳು ಹಾಕೊಳ್ಳೋದು, ನೈಟ್ ಡ್ರೆಸ್ಗಳು ಇಂಥದನ್ನ ವೇರ್ ಮಾಡಿ. ಯಾಕಂದರೆ ನಿಮ್ಮ ಫಿಟ್ನೆಸ್ ನಮಗೆ ಗೊತ್ತಾಗಬೇಕು. ನಾವು ಸಣ್ಣ ಇದ್ದೀವೋ ದಪ್ಪ ಇದ್ದೀವಿ ಅಂತ ಗೊತ್ತಾಗೋದು ನಾವು ಹಾಕೊಳ್ಳೋ ಒಂದು ಡ್ರೆಸ್ಸಿಂದ. ಆದ್ದರಿಂದ ನಾವು ಸಣ್ಣ ಇದ್ದೀವೋ ದಪ್ಪ ಇದ್ದೀವಿ ಅಂತ ಗೊತ್ತಾಗುತ್ತೆ. ಯಾಕಂದರೆ ನೈಟಿ ಫುಲ್ಲು ಫ್ರೀ ಇರುತ್ತೆ, ಹಾಗಾಗಿ ನಮಗೆ ಅದು ಬಗ್ಗೆ ನಮಗೆ ಗೊತ್ತಾಗಲ್ಲ ನಾವು ದಪ್ಪ ಆಗ್ತೀವೋ ಸಣ್ಣ ಆಗ್ತೀವೋ ಅಂತ. ಮತ್ತು ಮೂರನೇದು ಬಂದು ಎಂಟು ಗಂಟೆ, ಹಾಂ ನಾಲ್ಕನೇದು ಎಂಟನೇದು ಎಂಟು ಗಂಟೆ ಟೈಮ್ ನಿದ್ದೆ ಮಾಡಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು ಫ್ರೆಂಡ್ಸ್. ಸಂಜೆ ಒಂಬತ್ತುವರೆ ಹತ್ತು ಗಂಟೆಗೆ ಮಲ್ಕೊಂಡ್ರೆ ಬೆಳಿಗ್ಗೆ ಆರು ಗಂಟೆಗೆ ಕರೆಕ್ಟು ಒಂದು ಟೈಮಿಂಗ್ಸಲ್ಲಿ ಎದ್ದರೆ ನಾವು ನಮ್ಮ ವೆಯ್ಟ್ ಮಾಸ್ ಲಾಸ್ ಮಾಡೋಕ್ಕೆ ಅನುಕೂಲ. ಯಾಕಂದರೆ ಒಂದು ಫಸ್ಟ್ ಆಫ್ ಆಲ್ ನಾವು ನಮಗೆ ನಿದ್ದೆ ತುಂಬಾ ಅವಶ್ಯಕತೆ ಐತೆ. ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀವೋ ನಮ್ಗೆ ಅಷ್ಟು ನಾವು ಹೆಲ್ತಿಯಾಗಿರ್ತೀವಿ. ಆಗ ಯಾವುದೇ ಒಂದು ಸ್ಟ್ರೈನ್ ಇರಲ್ಲ, ಏನಿರಲ್ಲ. ನಿದ್ದೆ ತುಂಬಾ ಇಂಪಾರ್ಟೆಂಟು. ಮತ್ತು ದಿನ ಎದ್ದು ಒಂದೊಂದು ಸೌತೆಕಾಯಿ ತಿನ್ನಿ, ಊಟದ ಜೊತೆಗೆ ಒಂದೊಂದು ಸೌತೆಕಾಯಿ ಉಪಯೋಗಿಸಿ ತುಂಬಾ ಒಳ್ಳೆಯದು. ಯಾಕಂದರೆ ನೀರಿನ ಅಂಶ ಇದೆ ಮತ್ತು ಆರೋಗ್ಯಕ್ಕೆ ಸೌತೆಕಾಯಿ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ಬಂದು ನಾವು ದಿನನಿತ್ಯದಲ್ಲಿ ಕಾಫಿ ಟೀ ಬಂದ್ ಮಾಡಬೇಕು. ಮತ್ತು ಸಕ್ಕರೆ ಅನ್ನೋ ಒಂದು ಇದನ್ನು ನಾವು ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ನಮ್ಮ ದಿನಚರಿಯಲ್ಲಿ ಆ ಸ್ವೀಟು ಹಾಳು ಮುಳು ಅಂತ ತಿಂದು ಶ್ ಜಾಸ್ತಿ ಶುಗರ್ ಹಾಕಿರೋದನ್ನೇ ತಿನ್ನೋಕೆ ಹೋಗ್ತೀವಿ. ಆದಷ್ಟು ಶುಗರ್ ಕಂಟ್ರೋಲಲ್ಲಿದ್ದರೆ ಖಂಡಿತ ನಮ್ಮ ವೆಯ್ಟ್ ಲಾಸ್ ಮಾಡೋಕ್ಕೆ ತುಂಬಾ ಸಹಾಯಕಾರಿಯಾಗುತ್ತಿರುತ್ತೆ. ಮತ್ತು ಬಂದು ಹೆಚ್ಚಾಗಿ ನಾರಿನಂಶ ಅಂದರೆ ತರಕಾರಿಲಿ ಹೆಚ್ಚಾಗಿ ನಾರಿನಂಶ ಇರುವಂಥ ತರಕಾರಿಗಳನ್ನ ತಿಂದಷ್ಟು ನಮ್ಮ ವೆಯ್ಟ್ ಲಾಸ್ಗೆ ಅನುಕೂಲ ಆಗುತ್ತೆ. ಮತ್ತು ಹಾಗೆ ಆ ಮುದ್ದೆ ಚಪಾತಿ, ಎರಡು ಚಪಾತಿ ಮುದ್ದೆ ಈ ಥರ ಐಟಮ್ಸ್ಗಳನ್ನ ತಿನ್ನೋದ್ರಿಂದನೂ ನಮ್ಮ ವೆಯ್ಟ್ ಲಾಸ್ಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕೆ ಅಂದರೆ ರೈಸು ತಿನ್ನೋದ್ರಿಂದನೂ ನಮ್ಮ ವೆಯ್ಟ್ ಲಾಸು ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಬಂದು ಮೊಟ್ಟೆ ತಿನ್ನೋರು ಡೈಲಿ ಮೊಟ್ಟೆ ಮತ್ತು ಹಾಗೆ ಪನ್ನೀರು ಇದು ಯೂಸ್ ಮಾಡೋದ್ರಿಂದನೂ ಬೇಗ ವೆಯ್ಟ್ ಲಾಸ್ ಕಡಿಮೆ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಹಾಗೆ ಬಂದು ನಾರಿನಂಶ ಹೆಚ್ಚಾಗಿರುವಂಥ ತರಕಾರಿಗಳನ್ನ ಜಾಸ್ತಿ ತಿಂದಷ್ಟು ನಮ್ಮ ವೆಯ್ಟ್ ಲಾಸ್ಗೆ ತುಂಬ ಅಂದರೆ ತುಂಬಾ ಅನುಕೂಲ ಆಗುತ್ತೆ. ಹಾಗೆ ನೈಟ್ ಹೊತ್ತು ರೈಸ್ ಆಗಲಿ ಅಥವಾ ರೋಟಿ ಇಂತೆಂಥ ಐಟಮ್ಸ್ಗಳೆಲ್ಲ ತಿಂತೀರಲ್ಲ, ಪೂರಿ ಸಾಗು ಅಂತ, ದಯವಿಟ್ಟು ನೈಟ್ ಹೊತ್ತು ಜಾಸ್ತಿ ಮುದ್ದೆ ಊಟ ಮಾಡೋದನ್ನ ಕಲೀರಿ. ತುಂಬ ಆರೋಗ್ಯಕ್ಕೆ ತುಂಬ ತುಂಬಾ ಒಳ್ಳೆಯದು ಮುದ್ದೆ. ನೈಟ್ ಹೊತ್ತು ಅನ್ನನ ಸ್ಕಿಪ್ ಮಾಡಿಬಿಟ್ಟು ಮುದ್ದೆ ತಿನ್ನಿ. ಚಪಾತಿನೂ ಡೇಂಜರೇ, ಬೆಳಗ್ಗೆ ಮಧ್ಯಾಹ್ನ ಚಪಾತಿ ತಿನ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರಿಗೂ thank you so much ಅಂತ ಹೇಳ್ಕೊತೀನಿ. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರೋ ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.